ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ಪಟ್ಟಣಕ್ಕೆ ಸದ್ಯಕ್ಕೆ ಐದಾರು ದಿನಕ್ಕೊಮ್ಮೆ ನೀರು ಪೂರೈಕೆ ಆಗುತ್ತಿದ್ದು, ಆ ವ್ಯವಸ್ಥೆಯನ್ನ ಮತ್ತಷ್ಟು ಸುಧಾರಿಸಿ ಜನತೆಗೆ 3 ದಿನಕ್ಕೊಮ್ಮೆ ನೀರು ಪೂರೈಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಪುರಸಭೆ ನೂತನ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಹೇಳಿದರು.
ಪಕ್ಷ ಇತ್ತು, 2 ದಿವಸ ಮುಂಚೆ ನಮ್ಮ ಪಕ್ಷ, ನಾವು ಕಾಂಗ್ರೆಸ್, ನಾವು ಬಿಜೆಪಿ ಅಂತಿದ್ವಿ. ಈಗ ಇಲ್ಲಿ ಅಧಿಕಾರ ಇರೋದ್ರಿಂದ ಯಾವ ಪಕ್ಷ ನಮಗೆ ಭೇದ ಭಾವ ಇಲ್ಲ. ಅವರು ನಮ್ಮ ಇರೋ ಪಕ್ಷನೇ ಇಲ್ಲ. ಇಲ್ಲಿ ಅಧ್ಯಕ್ಷ ಮಾಡೋ ಮುಂದೆ ಈ ದಿವಸ ಅವರು ನಮ್ಗೆ ಇರೋದು ಇದ್ರು, ಈಗ ಇಲ್ಲ. ಈಗ ಅವರು ನಮ್ಮ ಜೋಡಿ ಅದಾರ, ಅವರೆಲ್ಲ ಯಾವ ಜೋಡಿನೂ ಇರಲ್ಲ. ನಮ್ಮ ಯಾರೂ ಇರೋದಿಲ್ಲ, ಎಲ್ಲ ಒಂದಾಗಿ ಅಟ್ಯಾಕ್ ಮಾಡ್ತೀವಿ, ಕೆಲಸ ಮಾಡ್ತೀವಿ. ಮತ್ತು ಮುಖ್ಯವಾಗಿ ಮುದ್ದೇಬಿಹಾಳ ಒಳಚರಂಡಿದ ಸಮಸ್ಯೆ ಭಾಳ ಇದೆ. ಆದಷ್ಟು ಬೇಗ ಒಳಚರಂಡಿ ಅಂಡರ್ ತೊಗೊಂತೀರಿ. ಏನು ಅವಶ್ಯಕತೆ ಐತಿ, ಆ ಅವಶ್ಯಕತೆ ತಕ್ಕವಾಗಿ ಚೀಫ್ ಆಫೀಸರ್ಗೆ ಇದು ತಗೊಂಡು ವಿಶ್ವಾಸ ತಗೊಂಡು, ನಮ್ಮ ಜನಪ್ರಿಯ ಶಾಸಕರಾದ ಶಾಸಕರಿಗೆ ವಿಶ್ವಾಸ ತಗೊಂಡು ಅವರ ಆಶೀರ್ವಾದದಿಂದ ನಾವು ಅಧ್ಯಕ್ಷರಾಗಿದ್ದೀವಿ. ಈಗ ಅಧ್ಯಕ್ಷ ಆಗಕ್ಕೆ ಸಾಧ್ಯ ಇದ್ದಿಲ್ಲ ಅಂತ ಕ್ರಿಟಿಕಲ್ ಇದ್ರೊಳಗೆ ನಾವು ಸಿಕ್ಕೊಂಡಿದ್ದೀವಿ. ಈಗ ಆಶೀರ್ವಾದ ಅವರಿಗೆ, ಅವರ ಮುಖಂಡತ್ವದಲ್ಲಿ, ಅವರ ನೇತೃತ್ವದಲ್ಲಿ, ಅವ್ರಿಗೆ ಕೇಳಿ ಏನೇ ಅವಶ್ಯಕತೆ ಅವ್ರಿಗೆ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡ್ತೇವೆ. ಮತ್ತು ನೀರಿನ ಸಮಸ್ಯೆ ಇದು ಈಗ 4-5 ದಿವ್ಸಕ್ಕೊಮ್ಮೆ, 6 ದಿವ್ಸ ಬಿಡಾಕ್ತಾರೆ, 3 ದಿವಸಕ್ಕೊಮ್ಮೆ, 4 ದಿವ್ಸಕ್ಕೊಮ್ಮೆ ಬಿಡೋದು ಪ್ರಯತ್ನ ಮಾಡ್ತೀವಿ. ಮತ್ತು ಸ್ವಚ್ಛತೆ ಬಗ್ಗೆ ಅಲ್ಲೆಲ್ಲ ಗಟ್ರದ್ದು ಭಾಳ ಪ್ರಾಬ್ಲಮ್ ಅದ. ಎಲ್ಲ ಗಟ್ರದ್ದು ಎಲ್ಲ ಅಂತ ಹೇಳೋದು, ಎಲ್ಲ ಮಾಡೋದು ಪ್ರಯತ್ನ ಅಂತೂ ಮಾಡ್ತೀವಿ. ಸ್ವಚ್ಛತೆ ಬಗ್ಗೆ ಮೊದಲೇ ಆದ್ಯತೆ ಕೊಟ್ಟು ಮತ್ತು ಮೇನ್ ಒಳಚರಂಡಿ ಈ ಅಂಡರ್ ತೊಗೊಂಡು ಮನೆ ಮನೆ ಕೆಲಸ ಕೊಡೋ ಕೆಲಸ ಮಾಡ್ತೀವಿ. ಇಷ್ಟೇ ಮಾತು.
ಪಟ್ಟಣದ ಪುರಸಭೆ ಸಭಾಭವನದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಬಳಿಕ ಶುಕ್ರವಾರ ಹಮ್ಮಿಕೊಂಡಿದ್ದ ಅಧಿಕಾರ ಗ್ರಹಣ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ಸಹೋದರ ಅಧ್ಯಕ್ಷರಾದಂಥ ಅಲ್ಲಾಬಕ್ಷ ಎಲ್ಲರಿಗೂ ಕೂಡ ಸಹೋದರ ಅಧ್ಯಕ್ಷರಾದಂಥ ಅಲ್ಲಾಬಕ್ಷ ಎಲ್ಲರಿಗೂ ಕೂಡ ಒಳಸಂಗಿ ಅಣ್ಣವ್ರಿಗೂ ಕೂಡ ನಾನು ನಮ್ಮ ನಮಸ್ಕಾರಗಳನ್ನು ತಿಳಿಸುತ್ತಾ, ಎಲ್ಲ ನನ್ನ ಸಹೋದರ ಸದಸ್ಯರಿಗೂ ಕೂಡ ನನ್ನ ಧನ್ಯವಾದಗಳು. ಅದೇ ರೀತಿ ಒಂದು ಸ್ಥಾನ ಕೊಟ್ಟಿರಿ, ಅದನ್ನ ಎಲ್ಲರೂ ಕೂಡಿ ನಿಭಾಯಿಸೋಣ ಅಂತ ನಾವೊಂದು ಭರವಸೆಯನ್ನ ಕೊಡ್ತೀನಿ. ಯಾರೂ ಭೇದ ಭಾವ ಮಾಡೋದು ಬೇಡ, ಎಲ್ಲರೂ ಒಟ್ಟಾಗಿ ಕೂಡಿ. ಇನ್ನು 15 ತಿಂಗಳಿದೆ, ಕಾಲಾವಕಾಶ ಐತೆ, ಎಲ್ಲರೂ ಕೂಡಿ ಚೆಂದಾಗಿ ಇದೊಂದು ಕಾಲಾವಕಾಶಗಳನ್ನ ನಡೆಸ್ಕೊಂಡು ಹೋಗೋಣ ಅಂತ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ. ಇಷ್ಟು ಹೇಳಿ.
ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ರಾಜ್ಯಾಧ್ಯಕ್ಷೆ ನೀಲಮ್ಮ ಬೋರಾವತ್ ಮಾತನಾಡಿ, ಹೋರಾಟದಿಂದಲೇ ಅಧ್ಯಕ್ಷ ಸ್ಥಾನದವರೆಗೆ ಬೆಳೆದಿರುವ ಮೆಹಬೂಬ್ ಗೊಳಸಂಗಿ ಅವರು ಒಳ್ಳೆಯ ಆಡಳಿತ ನೀಡಲಿ. ಪಂಚಮಸಾಲಿ ಸಮಾಜದ ಪ್ರೀತಿ ದೆಗಿನಾಳ್ ಅವರನ್ನು ಉಪಾಧ್ಯಕ್ಷರನ್ನಾಗಿ ಮಾಡುವ ಮೂಲಕ ಪಂಚಮಸಾಲಿ ಸಮಾಜದವರಿಗೂ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿಯವರು ಆದ್ಯತೆ ಕೊಟ್ಟಿರುವುದು ಹೆಮ್ಮೆಯ ಸಂಗತಿ ಎಂದರು.
ನಮ್ಮ ಅಲ್ಲಾಬಕ್ಷ ಡವಳಿಗೆ ಅವ್ರದ್ದು ಹೆಸರು ಬಂತು. ಈಗಾಗಲೇ ನಾವು ಡವಳಿಗೆ ಅಲ್ಲಾಬಕ್ಷ ಅವರು ಅದಾರ ಅಂತ ಹೇಳಿ ತಿಳ್ಕೊಂಡನೆ ಈ ಮೈಬೂಬ್ ಗೊಳಸಂಗಿ ಅವರು ಜನರಲ್ಲಿ ಪ್ರಭಾವ ಬೀರ್ಬೇಕು ಅನ್ನುವಂಥ ಮಾತನ್ನು ಕೂಡ ನಾವು ಅವರಲ್ಲಿ ಹೇಳಕ್ ಇಷ್ಟಪಡ್ತೀವಿ. ಯಾಕಂತಂದ್ರೆ ಅವ್ರ ಸ್ವಭಾವ, ಅವ್ರ ಗುಣಕ್ಕ ನೋಡ್ಬೇಕು ಅಂತಂದ್ರೆ ಅವ್ರು ದೊಡ್ಡದ ಎತ್ತರವಾದ ಒಂದು ಇದರಲ್ಲಿದ್ರು. ಹಾಗಾಗಿ ಆ ಒಂದು ಹೆಸರು ಇಲ್ಲಿ ಬಂದೈತಿ ಅನ್ನುವಂಥ ಒಂದು ಮಾತನ್ನು ಕೂಡ ನಾನು ಹೇಳ ಬಯಸ್ತಾ ಇದ್ದೀನಿ. ಅದರಂತೆ ನಮ್ಮ ಪ್ರೀತಿ ತೆಗಿನಾಳ್ ಅವರು ಮುಗ್ಧವಾಗಿ ಸಣ್ಣ ಮನಸ್ಸು, ಸಣ್ಣ ಒಂದು ಹುಡುಗಿಯರ ತರ ಇರುವಂತಹ ಒಂದು ಮನಸ್ಸಿನವರು ಈ ಒಂದು ಎತ್ತರದ ಮಟ್ಟದಲ್ಲಿ ಬಂದು ಉಪಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸ್ಯಾರ. ಅದರಂತೆ ನಮ್ಮ ಈ ಪಂಚಮಸಾಲಿ ಸಮಾಜಕ್ಕೂ ಕೂಡ ನಮ್ಮ ಶಾಸಕರು ಕುಂತು ಇದು ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ನಮ್ಮ ಶಾಸಕರಿಗೂ ಕೂಡ ಹಾಗೂ ಎಲ್ಲ ನಮ್ಮ ಮುದ್ದೇಬಿಹಾಳ ಜನಪ್ರತಿನಿಧಿಗಳು, ಪುರಸಭೆ ಸದಸ್ಯರುಗಳು ಎಲ್ಲರೂ ಸೇರಿ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲ ಪುರಸಭೆ ಸದಸ್ಯರಿಗೂ ಕೂಡ ನಾನು ವೈಯಕ್ತಿಕವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಎರಡು
ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಸಿಬಿ ಅಸ್ಕಿ ಮಾತನಾಡಿ, ಜನರ ಸಮಸ್ಯೆಗಳನ್ನು ಮೊದಲ ಆದ್ಯತೆಯ ಮೇರೆಗೆ ಪರಿಹರಿಸಲು ನೂತನ ಅಧ್ಯಕ್ಷರು ಶ್ರಮಿಸಬೇಕು. ದಿ ಅಲ್ಲಾಬಕ್ಷ ಡವಳಗಿ ನಂತರದಲ್ಲಿ ಗೊಳಸಂಗಿ ಅವರು ಅಲ್ಪಸಂಖ್ಯಾತರ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ ಎಂದರು.
ಸುಮಾರು ರಸೂಲ್ ದೇಸಾಯಿ ಅವರ ಆದ್ಮೇಲೆ 20 ವರ್ಷಗಳ ನಂತರ ಇವತ್ತು ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಒಂದು ಅಧ್ಯಕ್ಷ ಸ್ಥಾನ ಸಿಕ್ಕಿದ್ದು ನಮ್ಮ ಶಾಸಕರ ಒಂದು ಸಹಪ್ರಜ್ಞೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂತಂದ್ರೆ ಈಗಾಗಲೇ ಮೊನ್ನೆ ನಾಲ್ಕು ಆಯ್ತು, ಅಲ್ಲಿ ಒಂದು ಸಂದರ್ಭ ಬಂದಿತ್ತು, ಎಲ್ಲ ಅಲ್ಪಸಂಖ್ಯಾತರ ಉಪಾಧ್ಯಕ್ಷ ಕೊಡ್ಬೇಕಂತ ಹೇಳಿ ಬಹಳ ಒಂದು ಒತ್ತಾಯ ಇತ್ತು ಅಲ್ಲಿ ನಾಲ್ಕು. ಸಾಹೇಬರು ಒಂದು ಮಾತನ್ನು ಕೊಟ್ರ ಆ ನಿಟ್ಟಿನಲ್ಲಿ ಮೊನ್ನೆ ಶಾಸಕರು ಏನಂತ, ಮುದ್ದೇಬಿಹಾಳದಲ್ಲಿ ಇವತ್ತು ಸಾಮಾನ್ಯ ಮೀಸಲಾತಿ ಇದ್ರೂ ಸಹಿತ ಅಲ್ಪಸಂಖ್ಯಾತ ಕೊಟ್ಟಂತ ಮಾತನ್ನು ಉಳಿಸ್ಕೋಬೇಕಂತ ಹೇಳ್ಕೊಂಡ ಈ ಸಂದರ್ಭದಲ್ಲಿ ಇವತ್ತು ಜನರಲ್ ಅಡಿ ಕೆಟಗರಿ ಇದ್ರೂ ಸಹಿತ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಅವ್ರ ಮ್ಯಾಗ ಒಂದು ಇಟ್ಟಂತ ಪ್ರೀತಿ ವಿಶ್ವಾಸಕ್ಕೆ ಅವರ ಗುಣ ಮುಟ್ಟಿಸಿ ಚಿರಋಣಿ ಆಗ್ಯಾರಂತ ಈ ಸಂದರ್ಭ ಮತ್ತೊಮ್ಮೆ ಈ ಮಾತನ್ನು ನಾನು ಸ್ಪಷ್ಟಪಡಿಸುತ್ತಾ, ಈಗ ಅಭಿವೃದ್ಧಿ ವಿಷಯದಲ್ಲಿ ಈಗಾಗಲೇ ಎಲ್ಲ ಹೇಳಿದ್ರು. ಒಂದು ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರು ಅವ್ರನ್ನೊಂದು ಕಳಕಳಿ ವಿನಂತಿ ಅದ. ಯಾಕಂತಂದ್ರೆ ದಿನನಿತ್ಯ ಇವತ್ತ ಪಟ್ಟಣ ಪ್ರದೇಶದಲ್ಲಿ ಇರುವಂಥ ರಸ್ತೆ ಕಾಮಗಾರಿ ಇರ್ಬೋದು, ಬೀದಿ ದೀಪ ವ್ಯವಸ್ಥೆ ಇರ್ಬೋದು, ಚರಂಡಿ ವ್ಯವಸ್ಥೆ ಇರ್ಬೋದು, ಸಾಕಷ್ಟು ಸಮಸ್ಯೆಗಳು ನಮ್ಮ ನಿಮಗೆಲ್ಲ ಗೊತ್ತಿದ್ದ ವಿಷಯ ಅದ.
ಮುಖಂಡ ವೈಎಚ್ ವಿಜಯಕರ್, ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದರ್ ಮಾತನಾಡಿದರು. ಇದಕ್ಕೂ ಮುನ್ನ ಪುರಸಭೆ ಉಪಾಧ್ಯಕ್ಷೆ ಪ್ರೀತಿ ದೆಗಿನಾಳ್ ಅವರ ಕೊಠಡಿಗೆ ಮೊದಲು ಪೂಜೆ ಸಲ್ಲಿಸಲಾಯಿತು. ಬಳಿಕ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಅವರ ಅಧಿಕಾರ ವಹಿಸಿಕೊಂಡರು. ವಿವಿಧ ಮಸೀದಿಯ ಮೌಲಾನಾಗಳು ಗೊಳಸಂಗಿ ಅವರನ್ನು ಅಭಿನಂದಿಸಿದರು. ವಿವಿಧ ಸಂಘ ಸಂಸ್ಥೆಯ ಪ್ರಮುಖರು ನೂತನ ಪುರಸಭೆ ಅಧ್ಯಕ್ಷ ಗೊಳಸಂಗಿ, ಉಪಾಧ್ಯಕ್ಷೆ ದೆಗಿನಾಳ್ ಅವರನ್ನು ಸನ್ಮಾನಿಸಿದರು.
ಕಣ್ಣೀರಾದ ಕಾಂಗ್ರೆಸ್ ಮುಖಂಡನ ಪುತ್ರ. ಪುರಸಭೆ ಉಪಾಧ್ಯಕ್ಷೆ ಪ್ರೀತಿ ದೇಗನಾಳ್ ಅಧ್ಯಕ್ಷರ ಹೆಸರು ಉಚ್ಚರಿಸುವಾಗ ಈಚೆಗೆ ನಿಧನರಾದ ಸದಸ್ಯ ಅಲ್ಲಾಬಕ್ಷ ಅವರ ಹೆಸರು ಹೇಳಿದ ಪ್ರಸಂಗ ನಡೆಯಿತು. ಒಂದು ವೇಳೆ ಅಲ್ಲಾಬಕ್ಷ ಅವರು ಜೀವಂತವಾಗಿದ್ದರೆ ಅವರೇ ಅಧ್ಯಕ್ಷರಾಗಿರುತ್ತಿದ್ದರು ಎಂಬ ಮಾತುಗಳು ಕೇಳಿಬಂದವು. ಬಳಿಕ ಅದನ್ನು ಪುನರುಚ್ಚರಿಸಿದ ಅಂಗನವಾಡಿ ನೌಕರರ ಸಂಘದ ರಾಜ್ಯಾಧ್ಯಕ್ಷೆ ನೀಲಮ್ಮ ಬೋರಾವತ್ ಅವರು, ಪುರಸಭೆ ಹಿರಿಯ ಸದಸ್ಯರಾಗಿದ್ದ ದಿವಂಗತ ಅಲ್ಲಾಬಕ್ಷ ಅವರ ಹೆಸರು ಇಲ್ಲಿ ಬಂದಿದೆ ಎಂದರೆ ಅವರು ಜೀವಂತ ಇದ್ದಾಗ ತೋರಿದ ಘನತೆಯ ಆಡಳಿತವನ್ನು ಗೊಳಸಂಗಿಯವರು ನೀಡಿ ಎಂದು ನೆನಪಿಸಿದರು. ಈ ವೇಳೆ ಅಲ್ಲಾಬಕ್ಷ ಡವಳಗಿಯವರ ಪುತ್ರ ಬಾಪ್ ಡವಳಗಿ ತಂದೆಯ ಹೆಸರು ಪ್ರಸ್ತಾಪವಾಗಿದ್ದಕ್ಕೆ ಕಣ್ಣೀರಾದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.